ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಗಾರ್ಡನ್ಗೆ ಬಂದಿದ್ದೀನಿ. ಸ್ವಲ್ಪ ಸೊಪ್ಪು ಬೇಕಾಗಿತ್ತು, ಹಾಗೆ ಯಾವ್ಯಾವ ತರಕಾರಿಗಳು ಬಂದಿದ್ದಾವೆ ಅಂತ ಒಂದು ಸಲ ನೋಡ್ಕೊಂಡು ಹೋಗೋಣ. ನನಗೆ ಸೊಪ್ಪು ಚೆಲ್ಲಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಆ ಸೊಪ್ಪನ್ನು ನಾನು ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೋಬೇಕಾಗಿತ್ತು. ಹಾಗೆ ಒಂದು ಸಲ ವಿಸಿಟ್ ಕೊಡೋಣ ನಮ್ಮ ಗಾರ್ಡನ್ ಒಳಗಡೆ ಏನೇನೆಲ್ಲ ಬಂದಿದೆ ಇವಾಗ ಹೊಸದಾಗಿ ನಾನು ಹಾಕಿರುವಂತಹ ತರಕಾರಿ ಗಿಡಗಳಲ್ಲೆಲ್ಲ ಯಾವುದೆಲ್ಲ ತರಕಾರಿಗಳು ಬಂದಿದೆ ಮತ್ತು ಸೊಪ್ಪೆಲ್ಲ ಯಾವ ರೀತಿ ಬಂದಿದೆ ಅಂತ, ಹೂಗಳು ಯಾವ್ಯಾವೆಲ್ಲ ಬಿಟ್ಟಿದ್ದಾವೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಬೆಳಗ್ಗೆನೇ ನಾನು ಗಾರ್ಡನ್ಗೆ ಬಂದಿದ್ದೀನಿ. ಇವಾಗ ನೋಡಿ, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ ಸೊಪ್ಪನ್ನು ಚೆಲ್ಲಬೇಕಾದ್ರೆ ಯಾವ ರೀತಿ ಚೆಲ್ಲಿದ್ರೆ ಸೊಪ್ಪು ಚೆನ್ನಾಗಿ ಬರ್ತದೆ ಅಂತ. ಸಬ್ಬಕ್ಕಿ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇನ್ನೂ ತುಂಬ ಎಳೆಯದು, ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನೇನು ನಾನು ಕಿತ್ಕೊಳ್ತಿಲ್ಲ. ಅಲ್ಲೇ ಸೈಡಲ್ಲೆಲ್ಲ ಉಳ್ಳಿ ಗಿಡಗಳನ್ನ ಹಾಕ್ಕೊಂಡಿದ್ದೆ, ಬೀನ್ಸ್ ಗಿಡಗಳನ್ನ. ಇದು ಹಬ್ಬುವಂತಹ ಬಳ್ಳಿ ಬೀನ್ಸು. ಈ ಬೀನ್ಸ್ನ ನಾನು ಕಿತ್ಕೊಂಡಿಲ್ಲ, ಒಂದು ಸ್ವಲ್ಪ ಫಸ್ಟ್ ಟೈಮ್ ಎಲ್ಲ ಕಿತ್ಕೊಬಿಟ್ಟೆ. ಲಾಸ್ಟಲ್ಲಿ ಸ್ವಲ್ಪ ಸೀಡ್ಸ್ ಖಾಲಿ ಆಗಿತ್ತಿದ್ರದ್ದು, ಮತ್ತು ಹಾಕ್ಕೊಳ್ಳೋದಕ್ಕೆ ಬೇಕಲ್ಲ ಅಂತ ಅಂದ್ಬಿಟ್ಟು ಗಿಡದಲ್ಲೇ ಹಾಗೆ ಚೆನ್ನಾಗಿ ಬಲ್ತ ಮೇಲೆ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೀನಿ. ಇಲ್ಲೆಲ್ಲ ಸೈಡಲ್ಲಿ ಮಾಮೂಲಿ ಬೀನ್ಸ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ ಇಲ್ಲೆಲ್ಲ ಸೈಡಲ್ಲಿ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಸೈಡಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಫ್ರೆಶ್ಶಾಗಿ ಕಾಣಿಸುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಗಾರ್ಡನ್ನಲ್ಲಿ ಈ ಥರ ವಾತಾವರಣ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಬಂದರೆ ಇವತ್ತಿನ ನಮ್ಮ ಗಾರ್ಡನಲ್ಲಿ ಯಾವ್ಯಾವುದೆಲ್ಲ ಹೂವು ಅರಳಿದೆ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಇನ್ನೊಂದು ಸ್ವಲ್ಪ ಚೆಲ್ಕೊಂಡಿದೆ, ಅದು ಖಾಲಿ ಆದರೆ ಇದು ಬರಲಿ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕೊತ್ತಂಬರಿ ಸೊಪ್ಪು ಈಗೆಲ್ಲ ಸ್ವಲ್ಪ ಎರಡೆರಡು ಎಲೆ ಆಗಿದೆ. ಇಲ್ಲಿ ಒಂದೇ ಒಂದು ಇದನ್ನು ಹಾಕ್ಕೊಂಡಿದ್ದೆ ನಾನು, ಪಾಲಕ್ ಸೊಪ್ಪು. ಅದನ್ನು ನಾನು ಸೀಡ್ಸ್ಗೋಸ್ಕರ ಬಿಟ್ಟಿದ್ದೀನಿ. ದೊಡ್ಡದಾದ್ಮೇಲೆ ಸೀಡ್ಸ್ ಆಗುತ್ತಲ್ವ, ಆವಾಗ ಸೀಡ್ಸ್ ಖಾಲಿ ಆಗೋದಕ್ಕೆ ಮುಂಚೆ ಈ ಥರ ಒಂದು ಗಿಡನ ನಾನು ಬಿಟ್ಕೊಂಡಿದ್ದೀನಿ. ಅದು ಸೀಡ್ಸ್ ಬಂದಮೇಲೆ ಕಿತ್ಕೊಳ್ತೀನಿ. ಇವಾಗ ದೊಡ್ಡ ದಪ್ಪ ದಪ್ಪಗೆ ಅರಳಿರುವಂತಹ ಡೈರೆ ಹೂವು ಈಗೆಲ್ಲ ಸ್ಟಾರ್ಟ್ ಆಗ್ತಾಯಿದೆ ನಮ್ಮ ಗಾರ್ಡನ್ನಲ್ಲಿ ಡೈರೆ ಹೂವು. ಇದು ಈ ಕಲರು ಚೆನ್ನಾಗಿದೆ, ಮದ್ದು ತೋರಿಸಿದಂತೂ ತುಂಬಾ ದೊಡ್ಡದಾಗಿ ಅರಳಿದೆ ನೋಡಿ. ಇವಾಗ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಬೆಳಗ್ಗೆ ತಿಂಡಿಗೆ ಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ನಾನು ಗಾರ್ಡನಲ್ಲಿ ಬಂದು ಇವಾಗ ಫ್ರೆಶ್ ಆಗಿರೋ ಸೊಪ್ಪನ್ನ ಕಿತ್ಕೊಂಡೋಗಿ ಮೆಂತ್ಯ ಭಾತ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ. ನಾವೇ ಬೆಳೆದು ಅದನ್ನು ಕಟ್ ತೊಗೊಂಬಂದು ಚೆನ್ನಾಗಿ ನೀಟಾಗಿ ತೊಳೆದು ಸೋಸಿ ನಾವು ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಅಡುಗೆನೂ ಕೂಡ, ನಾವು ಆರೋಗ್ಯವಾಗಿರ್ತೀವಿ. ಏಕೆಂದರೆ ಹೊರಗಡೆ ತೊಗೊಂಬಂದು ಅದು ಎಷ್ಟು ದಿನದಲ್ಲಿ ಕಿತ್ತಿರುತ್ತೋ ಅದು ನಮ್ಗೆ ಫ್ರೆಶ್ಶಾಗಂತೂ ಸಿಗೋದಿಲ್ಲ ನಾವು ಹೊರಗಡೆಯಿಂದ ತೊಗೊಂಬರುವಂಥದ್ದು. ಏಕೆಂದರೆ ಅದಕ್ಕೆ ರಾಸಾಯನಿಕ ಗೊಬ್ಬರನ ತುಂಬಾ ಯೂಸ್ ಮಾಡಿರ್ತಾರೆ. ನಾವು ಯಾವ ಗೊಬ್ಬರನೂ ಹಾಕಿಲ್ಲ, ಯಾವುದೇ ರೀತಿಯಾದಂತಹ ನೈಸರ್ಗಿಕ ರಾಸಾಯನಿಕ ಗೊಬ್ಬರನ ಯೂಸೇ ಮಾಡಿರಲ್ಲ. ಸುಮ್ಮನೆ ಚೆಲ್ಕೊಂಡಿರ್ತೀವಿ, ಅದು ಈ ರೀತಿ ಬಂದಿರುತ್ತೆ. ನಾವು ಇದಕ್ಕೆ ಅಂತ ಯಾವುದೇ ರೀತಿ ಗೊಬ್ಬರನ ಹಾಕಿರಲ್ಲ. ನಾನು ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಳ್ತೀನಿ ಅಷ್ಟು ಬಿಟ್ಟರೆ ಬೇರೆ ಯಾವುದೂ ನಾನು ಸೊಪ್ಪಿಗೆ ಬೇರೆ ಗೊಬ್ಬರನ ಯೂಸ್ ಮಾಡಲ್ಲ. ತುಂಬಾ ಚೆನ್ನಾಗಿ ಬಂದಿದೆ ನಮ್ಮ ಗಾರ್ಡನ್ನಲ್ಲಿ ಮೆಂತ್ಯ ಸೊಪ್ಪು. ನಾನು ಜಾಸ್ತಿ ಯೂಸ್ ಮಾಡೋದೇ ಮೆಂತ್ಯ ಸೊಪ್ಪನ್ನು. ಇವಾಗ ನಾನು ಇಷ್ಟು ಮೆಂತ್ಯ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ನನಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಕಿತ್ಕೊಳ್ತಾ ಇರ್ತೀನಿ. ಇಲ್ಲಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಫ್ರೆಶ್ಶಾಗಿ ಬಂದಿದೆ, ಅದನ್ನು ಸ್ವಲ್ಪ ಕಿತ್ಕೊಳ್ತೀನಿ. ನಾವು ಕೊತ್ತಂಬರಿ ಸೊಪ್ಪನ್ನ ದಿನ 5 ರೂಪಾಯಿ 10 ರೂಪಾಯಿಗೆ ತರಿಸಿ ಅಡುಗೆ ಮಾಡೋದ್ರ ಬದಲು ಈ ರೀತಿ ಸ್ವಲ್ಪನೇ ಚೆಲ್ಕೊಂಡ್ರೆ ಒಂದು ಪಾಟ್ಗಾಗಿರ್ಬೋದು ಅಥವಾ ಖಾಲಿ ಜಾಗದಲ್ಲಾಗಿರ್ಬೋದು, ಎಲ್ಲಾದರೂ ಸ್ವಲ್ಪ ಒಂದು ಹಾಕ್ಕೊಂಡ್ರೆ ಸಾಕು. ನಾವು ಡೈಲಿ ತಿಂಡಿಗೆ ಆಗಿರ್ಬೋದು, ಅಡುಗೆಗಾಗಿರ್ಬೋದು ಉಪಯೋಗಿಸೋಕ್ಕೆ ಬೇಕೇ ಬೇಕು ಕೊತ್ತಂಬರಿ ಸೊಪ್ಪು. ಹಾಗೆ ಸ್ವಲ್ಪ ಪುದೀನನೂ ಸ್ವಲ್ಪ ಕಿತ್ಕೊಬಿಡ್ತೀನಿ, ಯಾಕೆಂದರೆ ಅದನ್ನು ಕೂಡ ನಮ್ಮ ಗಾರ್ಡನಲ್ಲಿ ಹಾಕ್ಕೊಂಡಿದ್ದೀನಿ. ಅದು ತುಂಬಾ ಜಾಸ್ತಿನೇ ಬಂದುಬಿಟ್ಟಿದೆ. ನಾವು ಯಾವಾಗಲೂ ನೀರು ಜಾಸ್ತಿ ಹಾಕೋದ್ರಿಂದ ಅದು ಹಬ್ತಾನೇ ಇರುತ್ತೆ. ನಾವು ಕಿತ್ಕೊಂಡಂಗೆ ಕಿತ್ಕೊಂಡಂಗೆ ಅದೇನು ಬರ್ತಾನೆ ಇರ್ತದೆ ಪುದೀನ ಸೊಪ್ಪು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನನ್ನ ಗಾರ್ಡನಲ್ಲಿ ಯಾವ್ಯಾವುದೆಲ್ಲ ತರಕಾರಿಗಳು ಬಂದಿದೆ ಮತ್ತು ಹೂವು ಯಾವ್ದು ಬಂದಿದೆ ಅಂತ. ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮ್ಮ ಗಾರ್ಡನ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ನಾನು ಮನೆ ಹತ್ರ ಮಾಡ್ಕೊಂಡಿರುವಂತಹ ಕೈ ತೋಟ ಇದ್ದು, ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ವಿಡಿಯೋ ನೋಡಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.